Google Pay, Phonepe ಬಳಸ್ತಿದ್ದೀರಾ? ನಿಮಗೂ G S T tax notice ಬರಬಹುದು. ಹೌದು. ಸೊ ನೀವು ಯಾರು ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಸಣ್ಣ ಸಣ್ಣ ತರಕಾರಿ ಅಂಗಡಿ, ಬೇಕ್ರಿ, ಟೀ ಅಂಗಡಿ, ಕಾಫಿ ಪಪ್ಸ್ ಅಂಗಡಿ, ಸೊ ಆ ಅಂಗಡಿಗಳವ್ರಿಗೆಲ್ಲ ನೋಡ್ತಾ ಇದ್ರಲ್ಲ ಮೀಡಿಯಾನ, ಅವ್ರಿಗೂ ಜಿ ಎಸ್ ಟಿಯಿಂದ, I mean tax ಕಡೆಯಿಂದ ನೋಟಿಸ್ ಬಂದಿದೆ, ನೀವು ಇಷ್ಟು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ. ಸೊ ಅವರೆಲ್ಲ ಪಾಪ ಯಾವುದೋ ಚಿಕ್ಕ ಬಿಸ್ನೆಸ್ಸು ಸ್ಕ್ಯಾನರ್ ಇಟ್ಕೊಂಬಿಟ್ರು, ಟೀ ಕುಡಿಯೋದಕ್ಕೂ ಹತ್ತು ರೂಪಾಯಿ ಸೋಪ್ ತೊಗೊಳೋದಕ್ಕೂ ಫೋನ್ಪೇ ಮಾಡಿಸ್ಕೊಬಿಟ್ರು. ಏನು ಸ- ಸಣ್ಣ ಬಿಸ್ನೆಸ್ ಅವ್ರು ಏನು ಆಗಲ್ಲ ಅಂದ್ಕೊಂಡಿದ್ರು. ಸೊ ಇವಾಗ ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟಿ ಅಂತಿದ್ದಾರೆ, ಜಿ ಎಸ್ ಟಿ ಟ್ಯಾಕ್ಸ್ ಕಟ್ಟಿ ಅಂತಿದ್ದಾರೆ. ಸೊ ಇವಾಗ ಏನಕ್ಕಪ್ಪ ಇಷ್ಟೊಂದು, I mean ಏನಕ್ಕೆ ಜಿ ಎಸ್ ಟಿ ನೋಟಿಸ್ ಕಳಿಸಿದ್ದಾರೆ, ಏನಕ್ಕೆ ಕಳಿಸಿದ್ದಾರೆ ಅಂತ ಹೇಳಿದ್ರೆ, Phonepe, Google pay use ಮಾಡಿಕೊಂಡು ನಿಮ್ಮ ಅಕೌಂಟ್ಗೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಒಂದು ವರ್ಷದಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಅಂದರೆ, ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ಅಂದರೆ ಇವಾಗ ಸರ್ವಿಸ್ ಮಾಡ್ತಿರಲ್ಲ, ಸರ್ವಿ I mean goods and service ಅಂದರೆ ಜಿ ಎಸ್ ಟಿ ಅಂದರೆ goods and service tax, G S T ಅಂದರೆ. ಸೊ ನೀವೇನಾದರೂ ಸರ್ವಿಸ್ ಕೊಡ್ತಾ ಇದ್ರೆ, ಸರ್ವಿಸ್ ಬಿಸ್ನೆಸ್ ಮಾಡ್ತಾ ಇದ್ರೆ, ಇಪ್ಪತ್ತು ಲಕ್ಷಕ್ಕಿಂತ ಮೇಲೆ ಬಿಸ್ನೆಸ್ ಮಾಡ್ತಾ ಇದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕು. ಅದೇ ನೀವೇನಾದರೂ ಐಟಮ್ಸ್ ಅಂದರೆ ಗೂಡ್ಸ್ ಮಾಡ್ತಾ ಇದ್ರೆ, ಏನಾದರೂ ಐಟಮ್ಸ್ ಥಿಂಗ್ಸ್ ಮಾಡ್ತಾ ಇದ್ರೆ, ಅದರಲ್ಲಿ ನಿಮಗೆ ಒಂದು ವರ್ಷಕ್ಕಿಂತ ಒಂದು ವರ್ಷಕ್ಕೆ ವರ್ಷದಲ್ಲಿ ನಲ್ವತ್ತು ಲಕ್ಷಕ್ಕಿಂತ ಜಾಸ್ತಿ ಬಿಸ್ನೆಸ್ ಟರ್ನ್ ಓವರ್ ಮಾಡಿದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕು. ಸೊ ಇದೇನು ಒಂದು ಟರ್ನ್ ಓವರ್ ಅಂತ ಹೇಳಿದ್ರೆ, ಉದಾಹರಣೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನೀವೇನಾದರೂ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು. ಸೊ ಈ ವರ್ಷದಲ್ಲಿ ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಒಂದು ನಲ್ವತ್ತು ಲಕ್ಷಕ್ಕಂಟ ನೀವು ಬಿಸ್ನೆಸ್ ಮಾಡಿದ್ರಿ ಈ ವರ್ಷದಲ್ಲಿ ಅನ್ಕೊಳ್ಳಿ, ನಲ್ವತ್ತು ಲಕ್ಷಕ್ಕಿಂತ ಜಾಸ್ತಿ ಬಿಸ್ನೆಸ್ ಮಾಡಿದ್ರಿ ಅಂದರೆ ನೀವು ಜಿ ಎಸ್ ಟಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಅರ್ಥ ಆಯ್ತಾ? ಟರ್ನ್ ಓವರ್, ಪ್ರಾಫಿಟ್ ಅಲ್ಲ. ಇವಾಗ ನೀನು ಹತ್ತು ರೂಪಾಯಿ ಹಾಕು, ಹತ್ತು ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಒಂದು ಹನ್ನೆರಡು ರೂಪಾಯಿ ಅಲ್ಲಿ ವ್ಯಾಪಾರ ಮಾಡ್ತೀಯ, ಒಂದು ಎರಡು ರೂಪಾಯಿ ಪ್ರಾಫಿಟು. ಈ ಎರಡು ರೂಪಾಯಿ ಮೇಲೆ ಟ್ಯಾಕ್ಸ್ ಅಲ್ಲ, ಬಿಸ್ನೆಸ್ ಮೇಲೆ ಟ್ಯಾಕ್ಸು. ಆಯಿತಾ? ನಲ್ವತ್ತು ಲಕ್ಷಕ್ಕಿಂತ ಜಾಸ್ತಿ ಬಿಸ್ನೆಸ್ ಮಾಡಿದ್ರೆ, ಏನೋ ವ್ಯಾಪಾರ ಮಾಡಿದ್ರೆ ನೀನು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಸೊ ಹೋಗ್ಲಿ, ಯಾರ್ಯಾರು ಎಷ್ಟೆಷ್ಟು ಟ್ಯಾಕ್ಸ್ ಕಟ್ಟಬೇಕು, how much you have to pay tax, ಎಷ್ಟೆಷ್ಟು ಟ್ಯಾಕ್ಸ್ ಕಟ್ಟಬೇಕು ಹೇಳ್ತೀನಿ ನೋಡಿ. Zero percent tax on essential goods. Essential goods ಅಂದರೆ ಏನು ಅಂತ ಹೇಳಿದ್ರೆ, ಈಗ ಹಾಲು ಮತ್ತು ಮೊಸರು, ಎಜುಕೇಶನಲ್ ಸರ್ವಿಸು ಮತ್ತು ಉಪ್ಪು. ಸೊ ಇದೆಲ್ಲ essential, I mean essential goods ಬರುತ್ತೆ, ಓಕೆನಾ? ಮತ್ತು ಐದು ಪರ್ಸೆಂಟ್ ಟ್ಯಾಕ್ಸು ಏನಕ್ಕೆ? Basic necessities. Basic necessities ಅಂದ್ರೆ ಏನು? ಟೀ, ಕಾಫಿ ಮತ್ತು sugar, so life saving medicine. So ಮೆಡಿಸನ್ಗೂ ಅಷ್ಟೇ, ಲೈಫ್ ಸೇವಿಂಗ್ ಮೆಡಿಸನ್ಗೂ ಫೈವ್ ಪರ್ಸೆಂಟ್ ಟ್ಯಾಕ್ಸ್, ಓಕೆನಾ? ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ ಯಾವುದಕ್ಕೆ? Standard goods. Standard goods ಏನು? ಮೊಬೈಲು ಮತ್ತು ಈ ಪ್ಯಾಕ್ಡ್ ಐಟಮ್ ಫುಡ್ ಇರುತ್ತಲ್ಲ, ಪ್ಯಾಕ್ಡ್ ಫುಡ್ ಇರುತ್ತಲ್ಲ, ಬಿಸ್ಕೆಟ್ ಆಗಿರ್ಬೋದು, ಮತ್ತು ನಾವು ತಗೊಂತಿರಲ್ಲ ಪುಳಿಯೋಗರೆ ಪ್ಯಾಕೆಟು, ಸೊ ಇದೆಲ್ಲ ಪ್ಯಾಕೆಟ್ ಫುಡ್ ಇರುತ್ತಲ್ಲ, ಅದಕ್ಕೆ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸು.
ಹದಿನೈದು ಹದಿನೆಂಟು percent tax on consume product. Consume product ಅಂದ್ರೆ ಏನೇನು ಇರ್ಬೋದು, ನಾನು ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಮೀನ್ ಎಕ್ಸಾಂಪಲ್ ಅಂದರೆ ಇದೆಲ್ಲ ಬರುತ್ತೆ, ಇನ್ನೂ ಜಾಸ್ತಿನೂ ಬರುತ್ತೆ, ಇನ್ನೂ ಇದು ಜಸ್ಟ್ ಒಂದು ಉದಾಹರಣೆ ಅಷ್ಟೇ. Eighteen percent tax on consume products. Consume products ಅಂದರೆ ಹೇರ್ ಆಯಿಲು ಮತ್ತು ಐಸ್ ಕ್ರೀಮು, ಸೊ ಇದೆಲ್ಲ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅಂತಾರೆ. ಸೊ ಇದು ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸು. ಇಪ್ಪತ್ತೆಂಟು percent tax on luxury goods. Luxury goods ಅಂದರೆ ಎ ಸಿ ಆಗಿರ್ಬೋದು, ಕಾರ್ ಆಗಿರ್ಬೋದು, ಲಕ್ಸುರಿ ಕಾರ್ ಆಗಿರ್ಬೋದು, ಮತ್ತು ಸೊ ಈ ಥರ ಲಕ್ಸುರಿ ಐಟಮ್ಸ್ ಏನಿದೆಯೋ ಅದು eighty twenty eight percent tax ಕಟ್ಟಬೇಕು, ಓಕೆನಾ? ನಿಮಗೆ ಎಕ್ಸಾಂಪಲ್ ಜಸ್ಟ್ ಕೊಡ್ತಾ ಇದ್ದೀನಿ, ಇಷ್ಟೆಲ್ಲ ಟ್ಯಾಕ್ಸ್ ಬರುತ್ತೆ ಈ ಐಟಮ್ಸ್ ಎಲ್ಲ ನೀವು ಮಾರ್ತಾ ಇದ್ರೆ ಅಂತ. ಸೊ ಹೋಗ್ಲಿ, ಈಗ ಏನಕ್ಕಪ್ಪ ಈ ಜಿ ಎಸ್ ಟಿನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಇಂಡಿಯಾದಲ್ಲಿ? ಏನಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ G S T? First tax ಹೆಂಗಿತ್ತು, ಇವಾಗ ಏನೇ ಜಿ ಎಸ್ ಟಿ ಅಂತ ಹೇಳಿದ್ರೆ ಏನಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ರು? Simplify the procedure. First ಟ್ಯಾಕ್ಸ್ನ ಕಷ್ಟ ಆಗ್ತಿತ್ತು ನಮಗೆ ಫೈಲಿಂಗ್ ಮಾಡೋದಕ್ಕೆ, ಆಯಿತಾ? ಫಸ್ಟ್ ಕಷ್ಟ, ಕನ್ಫ್ಯೂಷನ್ ಕಷ್ಟ ಆಗ್ತಿತ್ತು. ಸೊ ಈ ಕನ್ಫ್ಯೂಷನ್ನ ರೆಡ್ಯೂಸ್ ಮಾಡೋದಕ್ಕೆ taxfile ಮಾಡೋದಕ್ಕೆ ಈ ಸಿಂಪ್ಲಿಫೈ ಆಗಿರ್ಬೇಕು, ಸಿಂಪಲ್ ಆಗಿರಬೇಕು ಟ್ಯಾಕ್ಸು. ಒಂದು ಬಿಸ್ನೆಸ್ ಮಾಡ್ತಾ ಇದ್ರೆ ಅವರು ಟ್ಯಾಕ್ಸ್ ಕಟ್ಟೋದಕ್ಕೆ ಕನ್ಫ್ಯೂಸ್ ಆಗಬಾರ್ದು, ಸಿಂಪಲ್ ಆಗಿರಬೇಕು ಅನ್ನೋದಕ್ಕೆ ಜಿ ಎಸ್ ಟಿ ತಂದಿದ್ದಾರೆ. ಮತ್ತು ಎಲ್ಲ ಬಿಸ್ನೆಸ್ ಅವರು, ಎಲ್ಲ ಬಿಸ್ನೆಸ್ ಮಾಡ್ತಾ ಇರೋರು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದಕ್ಕೆ ಜಿ ಎಸ್ ಟಿ ತಂದಿದ್ದಾರೆ. ನೀನು ಸಣ್ಣ ವೆಜಿಟೇಬಲ್ ಶಾಪ್ ಆದರೂ ಇಕ್ಕು, ಟೀ ಅಂಗಡಿ ಆದರೂ ಇಕ್ಕು, ಬೇಕ್ರಿ ಆದರೂ ಇಕ್ಕು, ಅಥವಾ ನೀನು ಯಾವ್ದು ಅಂಗಡಿ ಇಕ್ಕು, ಅಥವಾ ನೀನು ಮಲ್ಟಿ ನ್ಯಾಷನಲ್ ಬಿಸ್ನೆಸ್ ಆದರೂ ನಡೆಸು, ಟ್ಯಾಕ್ಸ್ ಕಟ್ಟಬೇಕು ಅನ್ನೋ ರೂಲ್ಸ್ಗೆ ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇಂಟ್ರೊಡ್ಯೂಸ್ ಮಾಡಲಿ, ತೊಂದರೆ ಇಲ್ಲ. ಇಂಟ್ರೊಡ್ಯೂಸ್ ಮಾಡೋದ್ರಿಂದ ನಿಮಗೆ ಅಚ್ಚೇ ದಿನ ಬಂತಾ? ಅಚ್ಚೇ ದಿನ ಬಂತಾ ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಮಾಡೋದಕ್ಕೆ? ನೋಟ್ ಬ್ಯಾನ್ ಆಯಿತು, ಅಚ್ಚೇ ದಿನ ಬಂತಾ? ಇಲ್ಲ. ಡಾಲರ್ ಅವತ್ತು ಹತ್ತು ವರ್ಷ ಮುಂಚೆ ಡಾಲರ್ ಅರವತ್ತು ರೂಪಾಯಿ ಇತ್ತು, ಇವತ್ತು ಎಂಬತ್ತೆಂಟು ರೂಪಾಯಿ ಇದೆ. ಇದೇನಾದರೂ ಕಡಿಮೆ ಆಯಿತಾ ಡಾಲರು ರುಪಿಗೆ? ಇಲ್ಲ. ಪೆಟ್ರೋಲ್ ಡೀಸೆಲ್ ಬೆಲೆ ಬ್ಯಾರಲ್ಗೆ ಕಮ್ಮಿ ಆಗಿದೆ, ಬಟ್ ನಮ್ಮದು ಜಾಸ್ತಿ ಆಗಿದೆ ಅಲ್ಲ, ಯಾಕೆ ಜಾಸ್ತಿ ಆಗಿದೆ? ಜಾಸ್ತಿ ಆಗ್ತಾನೇ ಇದೆ ಯಾಕೆ? ಎಕ್ಸ್ಪೋರ್ಟ್ ಜಾಸ್ತಿ ಆಯಿತಾ? ನಮ್ಮ ದೇಶದಿಂದ ಬೇರೆ ಬೇರೆ ಕಂಟ್ರಿಗೆ ನಾವೇನಾದರೂ ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ತಾ ಇದ್ದೀರಾ? ಕಮ್ಮಿ ಆಗಿದೆ ಹತ್ತು ವರ್ಷದಲ್ಲಿ. ಮತ್ತು ಮೇಕ್ ಇನ್ ಇಂಡಿಯಾ ಏನಾಯಿತು? ಮೇಕ್ ಇನ್ ಇಂಡಿಯಾಗೆ ಅಷ್ಟೊಂದು ಖರ್ಚು ಮಾಡಿದ್ರಲ್ಲ, ಮೇಕ್ ಇನ್ ಇಂಡಿಯಾ ನಾವೇನಾದ್ರು ಮೀನ್ ಮೇಕ್ ಇನ್ ಇಂಡಿಯಾದ ಏನಾದರೂ ಯೂಸ್ ಆಯಿತಾ? ಯೂಸ್ ಆಗಿದ್ದಿದ್ರೆ ನಮ್ಮ ಡಾಲರ್ ಬೆಲೆ ಸ್ಟ್ರೆಂತ್ ಆಗ್ತಿತ್ತು, ಎಂಬತ್ತೆಂಟಕ್ಕೆ ಹೋಗ್ತಾ ಇರಲಿಲ್ಲ. ಹ್ಞೂ ಸರಿ ಇರಲಿ. ಸೊ ನೀವೇನಾದರೂ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಲೋನ್ ತೊಗೊಂಡ್ರೆ, ಲೋನ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಬ್ಯಾಂಕವ್ರು ಬಂದು ಒದ್ದು ಒಳಗಾಗ್ತಾರೆ, ಜೈಲ್ಗೆ ಹಾಕ್ತಾರೆ ನಿಮಗೆ. ಅದೇ ಐನೂರು ಕೋಟಿ, ಸಾವಿರ ಕೋಟಿ, ಲಕ್ಷ ಕೋಟಿ ಸಾಲ ಮಾಡಿರಿ, ಬ್ಯಾಂಕ್ ಅವ್ರು ಮನೆ ಹತ್ರ ಬರ್ತಾರೆ, ಒದ್ದು ಉಳ್ಕೊಂಡು ಹೋಗಲ್ಲ, ಸರ್ವಿಸ್ ಮಾಡ್ತಾರೆ ನಿಮಗೆ. ಭಯ ಬೀಳ್ತಾರೆ ಬ್ಯಾಂಕ್ ಅವ್ರು ನಿಮ್ಗೆ. ಅಷ್ಟು ಸಾ ಅಷ್ಟು ಲಕ್ಷ ಕೋಟಿ ಸಾಲ ಮಾಡಿದ್ರೆ ಬ್ಯಾಂಕ್ ಅವ್ರು ಭಯ ಬೀಳಬೇಕು. ಅದೇ ನಮ್ಮಂಥ ಬಡವರು ಒಂದು ಐದು ಲಕ್ಷ ಹತ್ತು ಲಕ್ಷ ಸಾಲ ಮಾಡಿ ಕಟ್ಟಿಲ್ಲ ಅಂತ ಹೇಳಿದ್ರೆ ನಡಗ್ಬೇಕು, ನಾವು ಸಾಯ್ಬೇಕಾಗುತ್ತೆ ಈ ದೇಶದಲ್ಲಿ, ಆಯಿತಾ? ಇನ್ನು ನನಗೆ ಇದೆಲ್ಲ ಹೇಳೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಸಾರಿ. ಇದೆಲ್ಲ ಕೇಳಿಬಿಟ್ರೆ ದೇಶ ದ್ರೋಹಿ ಅಂತಾರೆ, ನೀನು ದೇಶ ದ್ರೋಹಿ ನೀನು ಅಂತಾರೆ. ನನಗೆಲ್ಲ ಕೇಳೋಕೆ ಇಂಟ್ರೆಸ್ಟ್ ಇಲ್ಲ. ಏನು ಮಾಡ್ತೀರಾ?
ಕೋಪ ತಡೆಯೋಕ್ಕಾಗಲ್ಲ, ಎಲ್ಲ ಹೇಳ್ಬೇಕಾಗತ್ತೆ, ಒಂದ್ಸತಿ ಬಂದ್ಬಿಡುತ್ತೆ. ಹ್ಞೂ ಓಕೆ ಫೈನ್, ಇರಲಿ. ಸೊ ಇದೇ ರೀತಿ ಏನು ಮಾಡ್ತೀರಾ, ಎಲ್ಲ ಹೇಳ್ಬೇಕಾಗುತ್ತೆ. ಒಂದ್ಸತಿ ಒಂದ್ಸತಿ ನಮಗೂ ಸಿಟ್ಟು ಬರುತ್ತೆ, ನಾವು ಯಾಕೆ ನಮ್ಮ ದೇಶ ಹಿಂಗೆ ಹೋಗ್ತಿದೆ, ಹಿಂದೂ ಮುಸ್ಲಿಂ ಅಂತಲೇ ಜಗಳ ಆಡ್ತೀರಾ ಯಾಕೆ, ನಮ್ಮ ದೇಶದಲ್ಲಿ ಇನ್ನೂ ಇನ್ನೂ ಎಜುಕೇಟೆಡ್ ಆಗಬೇಕು, ಸಾಲಲ್ಲ ಇದು, ನಾವು ಮಾಡ್ತಿರೋ ಕೆಲಸ ಏನಕ್ಕೂ ಆಗ್ತಾ ಇಲ್ಲ. ಫೈನ್. ಸೊ ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್. ಸೊ ಮೋರ್ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಚೆನ್ನಾಗಿದ್ದರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.